ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 35ನೇ ಪದ್ಯದೊಂದಿಗೆ ಪ್ರಣಾಮಗಳು. ಬಲಿಯ ಬಂಧಿಸಿ ಮೊರೆಯಿಡುವ ಸತಿಗೊಲಿದು ಅಕ್ಷಯವಿತ್ತು ಕರುಣದಿ ಮೊಲೆಯ ನುಣಿಸಿದ ಬಾಲಿಕೆಯು ಪಿಡಿದ ಸುವನಪಹರಿಸಿ ಶಿಲೆಯ ಸತಿಯಳ ಮಾಡಿ ತ್ರಿಪುರದ ಲಲನೆಯರ ವ್ರತಗೆಡಿಸಿ ಕೂಡಿದ ಕೆಲಸ ಉತ್ತಮವಾಯಿತು ರಕ್ಷಿಸು ನಮ್ಮ ನನವರತ. ನೀನು ಬಲಿಚಕ್ರವರ್ತಿಯನ್ನು ಬಂಧಿಸಿದೆ. ಮೊರೆಯಿಡುತ್ತಿದ್ದ ಪಾಂಚಾಲಿ ದ್ರೌಪದಿಯನ್ನ ಅವಳದ್ದೇ ಸಂಬಂಧಿಗಳು ಕೂಡಿದ ಸಭೆಯಲ್ಲಿ ಆಗ್ತಾ ಇರುವ ಅವಮಾನದ ಸಂದರ್ಭದಲ್ಲಿ ಅಕ್ಷಯಾಂಬರವನ್ನಿತ್ತು ರಕ್ಷಿಸಿದೆ. ಮಗುವಿಗೆ ಮೊಲೆ ಉಣಿಸುವ ನೆಪದಲ್ಲಿ ಹಸುಗೂಸುಗಳನ್ನ ಕಗ್ಗೊಲೆ ಮಾಡಿದಂತಹ ಪೂತನಿಯ ಪ್ರಾಣವನ್ನ ಅಪಹರಿಸಿದೆ. ಶಿಲೆಯ ರೂಪದಲ್ಲಿ ಬಹಳ ಕಾಲದಿಂದ ತಪಸ್ಸು ಮಾಡುತ್ತಿದ್ದಂತಹ ಅಹಲ್ಯೆಯನ್ನ ನಿನ್ನ ನೆಟ್ಟ ಕಣ್ಗಳಿಂದಲೇನೆ ಮತ್ತೆ ಮರಳಿ ದೇಹವನ್ನ ಪಡೆದು ಸಾಧನೆಯ ದಾರಿಯನ್ನ ಹಾಕಿಕೊಟ್ಟೆ. ಮತ್ತೆ ಅವಳನ್ನ ಸಹಜವಾದ ದೇಹವುಳ್ಳವಳನ್ನಾಗಿ ಮಾಡಿದೆ. ತ್ರಿಪುರಾಸುರರು ಪಟ್ಟಣಗಳನ್ನ ಆಕಾಶದಲ್ಲಿ ಕಟ್ಟಿಕೊಂಡು ಬಯಸದಲ್ಲಿಗೆ ಓಡಾಡಿ ಲೋಕಕ್ಕೆ ಅನರ್ಥವನ್ನು ಉಂಟು ಮಾಡುತ್ತಿದ್ದ ಸಂದರ್ಭದಲ್ಲಿ ಅವರಿಗೆ ಬಲವಾಗಿದ್ದಂತಹ ಅವರ ಅತ್ಯಂತ ಪ್ರಾಮಾಣಿಕವಾದ ಶಕ್ತಿಯನ್ನ, ಪಾತಿವ್ರತ್ಯದ ಬಲವನ್ನ ಸಡಿಲಗೊಡುವಂತೆ ಮಾಡಿ ಆ ದುಷ್ಟರ ಆಟೋಪವನ್ನ ನಿಲ್ಲಿಸಿದೆ. ಪ್ರಾಮಾಣಿಕ ಅನ್ನುವುದರ ತಾತ್ಪರ್ಯ ತನ್ನ ಗಂಡಂದ್ರಿಗೆ ಬದ್ಧರಾಗಿದ್ರಷ್ಟೇ ಹೊರತು ಗಂಡಂದ್ರು ಮಾಡ್ತಾ ಇದ್ದದ್ದು ಒಳ್ಳೇದೋ ಕೆಟ್ಟದೋ ಅಂತ ಯೋಚನೆ ಮಾಡದೆ ತಮ್ಮ ಅನುಷ್ಠಾನಗಳನ್ನ ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿ ಅವರಿಗೂ, ಯಾಕೆಂದ್ರೆ ತಪ್ಪು ಮಾಡುವವನಿಗೆ ಮಾತ್ರ ಶಿಕ್ಷೆ ಅಲ್ಲ, ತಪ್ಪು ಮಾಡುವವನಿಗೆ ಬೆಂಬಲವನ್ನೀಯುವವನೂ ಕೂಡ ಅಪರಾಧಿ ಅನ್ನುವ ದೃಷ್ಟಿಯಿಂದ ಅವರ ವ್ರತ ಕೆಡುವಂತಾಯಿತು. ಅದರ ನಿರ್ಣಯವನ್ನ ಕನಕದಾಸರೇ ಕೊಡ್ತಾ, ವ್ರತಗೆಡಿಸಿ ಕೂಡಿದ ಕೆಲಸ ಉತ್ತಮವಾಯಿತು. ಅಲ್ಲಿ ನೀನು ಸ್ವಾರ್ಥಕ್ಕಾಗಿ ಅಥವಾ ನಿನ್ನ ಚಾಪಲಕ್ಕಾಗಿ ನೀನು ಅವರ ವ್ರತಗಳನ್ನ ಕೆಡಿಸುವ ಕೆಲಸದಲ್ಲಿ ತೊಡಗಲಿಲ್ಲ. ಲೋಕಕ್ಕೆ ಅವರಿಂದಾಗಿ ಆಗ್ತಾ ಇದ್ದಂತಹ ಅನ್ಯಾಯವನ್ನ ತಪ್ಪಿಸ್ಲಿಕ್ಕೆ ಇದ್ದ ಮಾರ್ಗ ಅವರ ಹೆಣ್ಣುಮಕ್ಕಳ ತೀವ್ರವಾದ ಅನುಷ್ಠಾನ. ಆ ಅನುಷ್ಠಾನ ಕೆಟ್ಟರೆ ಮಾತ್ರ ತ್ರಿಪುರಾಸುರರ ಹಮ್ಮು ಬಿಮ್ಮುಗಳನ್ನ ಇಳಿಸುವುದು ಸಾಧ್ಯ ಅಂತ ಯೋಚಿಸಿ ಬುದ್ಧ ರೂಪದಿಂದ ಅವರ ಮನಸ್ಸನ್ನ ಕೆಡಿಸಿ ಅವರ ತಪಸ್ಸಿನ ತೀವ್ರತೆಯನ್ನ ಕಮ್ಮಿ ಮಾಡಿ ಅದರಿಂದ ಪಡೀತಾ ಇದ್ದಂತಹ ಬಲವನ್ನ ಕುಗ್ಗಿಸಿ ತ್ರಿಪುರಾಸುರರನ್ನ ಶಿವನ ಕೈಯಿಂದ ಸಂಹಾರ ಆಗುವುದಕ್ಕೆ ಬೇಕಾದ ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಟ್ಟೆ ಅನ್ನುವುದು ಇಷ್ಟು ಕೆಲಸವೂ ಕೂಡ ಉತ್ತಮವಾಯಿತು. ಈ ಎಲ್ಲ ಕೆಲಸಗಳು ಕೂಡ ನೀನು ಮಾಡಿದ್ದು ಬಹಳ ಉತ್ತಮವಾದದ್ದು. ನೀನೇ ಉತ್ತಮ ಆದ್ರಿಂದ ನಿನ್ನ ಕೆಲಸಗಳೂ ಉತ್ತಮವಾಗಿರುತ್ತೆ. ಬಲಿಯ ಬಂಧಿಸಿ ಅಲ್ಲ, ದೇವರಿಗೆ ಯಾವತ್ತೂ ಕೂಡ ಸ್ವಜನ ಪಕ್ಷಪಾತ, ಆತ ರಾಕ್ಷಸರು ದೈತ್ಯರು ಅನ್ನುವರನ್ನ ಯಾವತ್ತೂ ಉಳಿಯಗೊಡುವುದಿಲ್ಲ ಅಂತ ಒಂದು ಆಕ್ಷೇಪ ಇದೆ. ಭಗವಂತ ಹೀಗೆ ಯಾವತ್ತೂ ನಡೆದುಕೊಂಡಿಲ್ಲ. ಸಜ್ಜನಿಕೆ ಎಲ್ಲಿದ್ದಾಗಲೂ ಅವರನ್ನ ಉದ್ಧರಿಸಿದ್ದಾನೆ. ಬ್ರಾಹ್ಮಣನಾಗಿಯೂ ದುಷ್ಟನಾದಾಗ ಅವನನ್ನ ಸಂಹರಿಸಿದ್ದಾನೆ. ರಾವಣ ಬ್ರಾಹ್ಮಣನಾದರೂ ತಪ್ಪುಗೈದ ಅನ್ನುವ ಕಾರಣಕ್ಕೆ ಆತನನ್ನ ಸಂಹರಿಸಿದ. ಪ್ರಹ್ಲಾದ ರಾಕ್ಷಸನಾದರೂ ಅತ್ಯಂತ ಸಾತ್ವಿಕವಾದ ಗುಣದಿಂದ ಲೋಕಕ್ಕೆ ಹಿತವನ್ನುಂಟು ಮಾಡುವ ವ್ಯಕ್ತಿಯಾಗಿ ಬೆಳೆದ, ಅವನನ್ನು ಉದ್ಧರಿಸಿದ. ಅವನ ಮೊಮ್ಮಗನಾದ ಬಲಿಯನ್ನು ಕೂಡ ನಿಗ್ರಹಿಸಿದ. ವಾಮನಾವತಾರದ ಸಂದರ್ಭದಲ್ಲಿ ಮೂರು ಲೋಕಗಳನ್ನ ಗೆಲ್ಲುವ ನೆಪದಲ್ಲಿ ಶತಕೃತವಾಗಬೇಕು ಅಂತ ಬಯಸಿ ಮಾಡಿದ ಯಜ್ಞದ ಕೊನೆಯ ಹಂತದ ದಾನ ಸ್ವೀಕಾರಕ್ಕಾಗಿ ಅದಿತಿ ಕಶ್ಯಪರ ಮಗನಾಗಿ ಹುಟ್ಟಿದ ವಾಮನ ತೆರಳಿದ.
ದಾನವನ್ನ ನೀಡುವ ಹೊತ್ತಿಗೆ 3 ಹೆಜ್ಜೆ ಸಾಕು ಅಂತ ಕೇಳಿದಾಗ, 3 ಲೋಕಗಳನ್ನು ಕೊಡಬಲ್ಲವನಿಗೆ ನೀನೇನು 3 ಹೆಜ್ಜೆ ಕೇಳಿ ಅಪಮಾನಿಸುತ್ತಿರುವೆ ಅಂದಾಗ, ಕೊಟ್ಟು ನೋಡು, ಈ ಹುಡುಗನಿಗೆ 3 ಹೆಜ್ಜೆಗಿಂತ ಹೆಚ್ಚಿನ ಜಾಗ ಕೂತ್ಕೊಳ್ಳಿಕ್ಕಾಗ್ಲಿ ಮಲಗ್ಲಿಕ್ಕಾಗ್ಲಿ ನಿಲ್ಲಿಕ್ಕಾಗ್ಲಿ ಅವಕಾಶವಿಲ್ಲ, ಆದ್ರಿಂದ ಬೇಕಾಗಿಲ್ಲ, ಆದ್ರಿಂದ ನೀನು ಅಷ್ಟೇ ಕೊಡು ಅಂತ ಕೇಳಿದ ಮೇಲೆ ಒಪ್ಪಿಕೊಂಡು ಮೊದಲ ಹೆಜ್ಜೆಯನ್ನು ಇಡುವಾಗ ಭೂಮಿಯೆಲ್ಲವೂ ಕೂಡ ಭಗವಂತನದ್ದೇ ಅಂತ ಎಚ್ಚರಾಗಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಮೊದಲ ಹೆಜ್ಜೆಯನ್ನ ಕೊಟ್ಟ. ಆಕಾಶದತ್ತ ನೋಡಿ ತಾನು ಗೆದ್ದಿರುವ ಭಾಗಗಳನ್ನು ನೀಡಬೇಕು ಅಂತ ಮೇಲೆ ನೋಡಿದಾಗ ಮತ್ತೆ ಎರಡನೆಯ ಹೆಜ್ಜೆಯೂ ಕೂಡ ಪಾದ ಉತ್ತಮಾನಾಂ ಸ್ವರೂಪ ಅಂತೂ ಪಾದಶಬ್ದೇನ ಭಣ್ಯತೆ, ಭಗವಂತನ ಪಾದ ಇಟ್ಟದ್ದು ಅಂದ್ರೆ ಭಗವಂತನ ಸ್ವರೂಪ ಅವನಿಗೆ ಕಂಡಿತು. ನಾನು ಕೊಡಬೇಕು ಅಂತ ಅಂದುಕೊಂಡಂತಹ ಎರಡನೆಯ ಭಾಗವೂ ಕೂಡ ಅವನದ್ದೇ ಆಗಿದೆ, ಆದರೂ ಅದನ್ನೇ ಕೊಡ್ತೇನೆ ಅಂತ ಕೊಟ್ಟ. ಆದ್ರೆ ಮೂರನೇ ಹೆಜ್ಜೆ ಕೊಡಬೇಕಾದ್ರೆ ಏನೂ ಇಲ್ಲ, ಮೇಲಾಯ್ತು ಕೆಳಗಾಯ್ತು, ಮುಗಿದು ಹೋಯ್ತು. ಇನ್ನೂ ಕೊಡಬೇಕಾದದ್ದೊಂದಿದೆ ಅಂತ ತಿಳಿದು ತನ್ನನ್ನೇ ತಾನು ಕೊಟ್ಟ. ಆತ್ಮ ನಿವೇದನಂ, ತನ್ನೊಳಗೆ ಭಗವಂತ ಇದ್ದಾನೆ ಅಂತ ತಿಳಿಯದೆ ಆತ್ಮ ನಿವೇದನಂ, ಇದು ನಿಜವಾದ ಹೆಜ್ಜೆ ಅಂತ ಕೊಟ್ಟ. ಹೀಗೆ ಅತ್ಯಂತ ಭಕ್ತನಾದದ್ರಿಂದ ಆತನನ್ನು ಉದ್ಧರಿಸುವ ಬದಲು ಹೀಗೆ ನಿಗ್ರಹಿಸುವುದರ ಅರ್ಥ ಏನು ಅಂತ ಯೋಚನೆ ಮಾಡಿದಾಗ, ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿದ್ರೆ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಅಲ್ಲೇ ಇದೆ ಮಾತು. ಪುರಾಣಗಳನ್ನು ನಮ್ಮ ನಮ್ಮ ನಂಬಿಕೆಗೆ ಬಿಟ್ಟದ್ದು, ಇತಿಹಾಸ ಅಲ್ಲ ಅಂತ ಅಂದುಕೊಳ್ಳುವವರಿಗೆ ನಾವು ಉತ್ತರ ಕೊಡಬೇಕಾಗಿಲ್ಲ. ಆದ್ರೆ ಎಲ್ಲದಕ್ಕೂ ಒಂದು ಅರ್ಥ ಇದೆ. ಯಾವುದೇ ಒಂದು ಕಥೆಯೂ ಕೂಡ ಕೇವಲ ಕಾಲ್ಪನಿಕವಾದ ಹಾರಾಟಗಳು, ಕಪೋಲಕಲ್ಪಿತವಾದ ಜನರನ್ನ ತಪ್ಪು ದಾರಿಗೆ ಒಯ್ಯುವಂತಹ ಸಂಗತಿಗಳು ಅನ್ನುವ ಅಡಗೋಲಜಿಯ ಕಥೆಯ ಪಟ್ಟ ಕಟ್ಟಿದವರಿಗೆ ನಾವು ಉತ್ತರಿಸ್ಲಿಕ್ಕಾಗದೇ ಇದ್ರೂ ಕೂಡ ಸ್ವಲ್ಪ ಯೋಚಿಸಿದಾಗ ನಮ್ಮ ಬದುಕಿನ ಸತ್ವಗಳನ್ನೇ ತುಂಬಿಕೊಂಡು ನಮ್ಮ ಬದುಕಿಗೆ ದಾರಿದೀಪಗಳಾಗ್ತಾವೆ ಅನ್ನುವ ಮಟ್ಟದಲ್ಲಿ ಯೋಚಿಸಿದಾಗ ಬಲಿ ಮುಂದೆ ಹೇಗಿದ್ರೂ ಕೂಡ ಇಂದ್ರ ಪದವಿಯನ್ನೇ ಏರುವವನೇ. ನಾಳೆ ಏರಬೇಕಾದ ಇಂದ್ರ ಪದವಿಯನ್ನ ಕಾಲಾವಕಾಶವನ್ನ ಮೊಟಕುಗೊಳಿಸಿ ಇಂದೇ ನಾನು ಇಂದ್ರ ಪದವಿಗೆ ಏರ್ತೇನೆ ಅಂತನ್ನುವ ಮಾಡುವ ಪ್ರಯತ್ನಕ್ಕೆ ಮಾತ್ರ ಭಗವಂತ ನಿಗ್ರಹಿಸಿದ ಹೊರತು ಕೊಲ್ಲಲಿಲ್ಲ. ಪಾತಾಳದಲ್ಲಿ ಆತನನ್ನು ಇರಿಸಿ ನಾನೇ ನಿನ್ನ ಇಡೀ ರಾಜ್ಯಕ್ಕೆ ಕಾವಲುಗಾರನಾಗಿ ನಿಲ್ತೇನೆ ಅಂತ ಒಂದು ರೂಪದಿಂದ ನಿಂತ ಕೂಡ. ಹಾಗಾಗಿ ಭಕ್ತಾಗ್ರಣಿಯಾದಂತಹ ಬಲಿಯನ್ನ ಕೇವಲ ಬಂಧಿಸಿದ್ದರ ತಾತ್ಪರ್ಯ, ನಿನ್ನ ಸಮಯ ಬರುವ ತನಕ ನೀನು ಕಾಯಬೇಕು. ನೀನು ಅತ್ಯಂತ ಭಕ್ತ ಹೌದು, ಆದರೂ ಭಕ್ತನಾಗಿದ್ದಾಗಲೂ ಯಾವುದೇ ತಪ್ಪನ್ನು ಕೂಡ ಮಾಡಬಹುದು ಅಥವಾ ತಪ್ಪಿಗೆ ಯಾರೂ ಕೂಡ ಪ್ರಶ್ನಿಸುವಂತಿಲ್ಲ ಅನ್ನುವ ನಿಯಮ ಇಲ್ಲ. ಎಲ್ಲರೂ ಕೂಡ ಅವರ ಕಾಲಕ್ಕನುಗುಣವಾಗಿ ಅವರ ಅಧಿಕಾರವನ್ನ ಚಲಾಯಿಸಬೇಕು ಅನ್ನುವುದು ಲೋಕದ ನಿಯಮ. ಈ ನಿಯಮವನ್ನು ಪಾಲಿಸುವ ದೃಷ್ಟಿಯಿಂದ ಬಲಿಯನ್ನ ನಿಗ್ರಹಿಸಿದ. ಮೊರೆಯಿಡುವ ಸತಿಗೆ ಒಲಿದು ಅಕ್ಷಯವಿತ್ತು ಕರುಣದಿ, ಅತ್ಯಂತ ಕಾರುಣ್ಯದಿಂದ ಗಂಡಂದಿರು ಲೆತ್ತದಲ್ಲಿ ಸೋತ ಬಳಿಕ ತನ್ನನ್ನ ಪಣ ಇಟ್ಟು ಸಭೆಗೆ ಎಳೆಯುವಂತೆ ಮಾಡಿದಂತಹ ದುರ್ಯೋಧನನ ಮುಂದೆ ತನ್ನನ್ನ ರಕ್ಷಿಸ್ಲಿಕ್ಕೆ ಇನ್ಯಾರೂ ಇಲ್ಲ ಅಂತ ಅಲವತ್ತುಕೊಂಡು ನಾರಾಯಣ ಕೃಷ್ಣ ಹಾ ಕೃಷ್ಣ ದ್ವಾರಕಾವಾಸಿನ್ ಅಂತ ಪ್ರೀತಿಯಿಂದ ಕರೆದಳು. ಅದೇ ಹೊತ್ತಿಗೆ ದ್ವಾರಕೆಯ ಮೇಲೆ ಸೌಭಸಾಲ್ವ ಆಕಾಶ ಮಾರ್ಗವಾಗಿ ಅಣ್ವಸ್ತ್ರಗಳನ್ನ ಎಸೆದು ಇಡೀ ವನಗಳನ್ನ, ನಗರಗಳನ್ನ, ಪಟ್ಟಣಗಳನ್ನ ಧ್ವಂಸ ಮಾಡುತ್ತಿರುವ ಸಂದರ್ಭದಲ್ಲಿ ತನ್ನ ಮಕ್ಕಳ ಜೊತೆಗೆ ಸೇರಿಕೊಂಡು ಹೋರಾಡ್ತಾ ಇದ್ದ ಕೃಷ್ಣ. ಹಾಗೆ ಕೃಷ್ಣ ರಥದಲ್ಲಿ ಕುಳಿತು ಸೌಭನ ಮೇಲೆ ಅಸ್ತ್ರವನ್ನ ಪ್ರಯೋಗ ಮಾಡುತ್ತಿರುವಾಗಲೇ ಕರೆದ ಕೂಗು ಕಿವಿಗೆ ತಾಗಿ ತಕ್ಷಣ ನಿಂತಲ್ಲಿಂದಲೇ ನಸುನಕ್ಕು ಕಿರುಬೆರಳಿನಿಂದ ಆಕೆಗೆ ಬದುಕಿನುದ್ದಕ್ಕೂ ಯಾವತ್ತೂ ಕೊರತೆಯಾಗದೇ ಇರುವ ರೀತಿಯ ಅಂಬರವನ್ನಿತ್ತ. ಮನೆಯ ಸೊಸೆಯನ್ನೇ ಅಪಮಾನಿಸ ಹೊರಟಂತಹ ಈ ದುರುಳರ ಆಟಕ್ಕೆ, ಕ್ರೀಡೆಗೆ ಒಂದು ಮುಕ್ತಾಯ ಹಾಡಬೇಕಿತ್ತು. ಹಾಗೆ ತನ್ನ ಭಕ್ತೆಯನ್ನ ರಕ್ಷಿಸಬೇಕಿತ್ತು ಅನ್ನುವ ಕಾರಣಕ್ಕಾಗಿ ಅಕ್ಷಯಾಂಬರವನ್ನಿತ್ತು ಆಕೆಯನ್ನ ರಕ್ಷಿಸಿದ. ಹೀಗೆ ಕಾರುಣ್ಯ ಭಗವಂತನದ್ದು ಎಲ್ಲೇ ಇದ್ದಾಗಲೂ ಇನ್ಯಾವುದೋ ಕೆಲಸದಲ್ಲಿ, ಕಾರ್ಯದಲ್ಲಿ ಮಗ್ನನಾಗಿದ್ದೇನೆ ಅಂತ ಕೈ ಜಾರಿಸದೆ ಕೈ ಚಾಚಿದಂತಹ ಸುಂದರವಾದ ಪ್ರಕರಣ ದ್ರೌಪದಿಯ ವಸ್ತ್ರಾಪಹಾರದ ಸಂದರ್ಭದಲ್ಲಿ ಆಕೆಗೆ ಇತ್ತ ರಕ್ಷಣೆ. ಹೀಗೆ ದ್ರೌಪದಿ ಎನ್ನುವುದು ಒಂದು ರೀತಿಯಿಂದ ಯೋಚಿಸಿದಾಗ ಪ್ರಕೃತಿಯ ಸಂಕೇತ. ದುಷ್ಟರಾದಂತಹ ಜನರು ಪ್ರಕೃತಿಯ ಮೇಲೆ ದಬ್ಬಾಳಿಕೆ ನಡೆಸಬಹುದು, ಅಥವಾ ಭೋಗಕ್ಕಾಗಿ ಬಳಸುವ ದೃಷ್ಟಿಯಿಂದ ಅದರ ಗುಟ್ಟನ್ನ ಅರಿಯುವ ಪ್ರಯತ್ನವನ್ನು ಮಾಡ್ತಾ ಇರಬಹುದು. ಆದರೆ ಎಷ್ಟು ಅದನ್ನ ಬರಿದುಗೊಳಿಸುವುದಕ್ಕಾಗಿ, ಬೆತ್ತಲೆಗೊಳಿಸುವುದಕ್ಕಾಗಿ ಪ್ರಯತ್ನಿಸಿದಾಗಲೂ ಕೂಡ ಅವರು ಸೋತು ಹೀಗಿದೆ ಅಂತ ಹೇಳ್ಬೋದಷ್ಟೇ ಹೊರತು ಪ್ರಕೃತಿ ಯಾಕೆ ಹೀಗಿದೆ ಅನ್ನುವ ಪ್ರಶ್ನೆಗೆ ಉತ್ತರ ಕೊನೆಗೂ ಸಿಗುವುದಿಲ್ಲ. ಅಂತಹ ಕರುಣೆಯಿಂದ ತಾನು Samprashna, ನಿಜವಾಗಿ ಎಲ್ಲ ಪ್ರಶ್ನೆಗಳಾದ ಮೇಲೂ, ಪ್ರಶ್ನೆಗಳಿಗೆ ಉತ್ತರವನ್ನ ದೊರಕಿಸಿಕೊಂಡ ಮೇಲೂ ಮತ್ತೆ ಪ್ರಶ್ನೆಯಾಗಿಯೇ ಉಳಿಯುವ ಒಂದು ಸುಂದರವಾದ ಚಿತ್ರಣವನ್ನು ದ್ರೌಪದಿಯ ವಸ್ತ್ರಾಪಹಾರದಲ್ಲಿ ವ್ಯಾಸರು ತೋರಿಸಿಕೊಟ್ಟಿದ್ದಾರೆ. ಆ ಬಳಿಕ ಮೊಲೆಯನ್ನುಣಿಸಿದ ಬಾಲಿಕೆಯ ಪಿಡಿದು ಅಸುವನು ಅಪಹರಿಸಿ ಅವಳ ಪ್ರಾಣವನ್ನ ತಾನು ಸ್ವೀಕರಿಸಿದ ಅಥವಾ ಅವಳ ಪ್ರಾಣವನ್ನ ಅಪಹರಿಸಿದ, ಎರಡೂ ರೀತಿಯ ಅರ್ಥದಲ್ಲಿ ಈ ಕಥೆ ತೆರೆದುಕೊಳ್ಳುತ್ತೆ.
ಕುಬೇರನಿಂದ ಶಪ್ತಳಾದಂತಹ ಉರ್ವಶಿ ಮಾಡಿದ ತಪ್ಪಿಗೆ ರಕ್ಕಸಿಯಾಗುವಂತ ಶಾಪ ಪಡೆದಳು. ಕ್ಷಮೆ ಕೇಳಿದಾಗ ಭಗವಂತನಿಗೆ ಮೊಲೆಯುಣಿಸಿ ಭಗವಂತನ ಸ್ಪರ್ಶದಿಂದ ನಿನ್ನ ಬದುಕು ಮಂಗಲವಾಗುತ್ತೆ ಅಂತ ಪ್ರತಿಶಾಪ ನೀಡಿದ್ದರ ಪರಿಣಾಮವಾಗಿ ದುಷ್ಟ ಬುದ್ಧಿಯೊಂದಿಗೆ ಕಂಸನ ಸಾಕುತಾಯಿಯಾಗಿ ಬೆಳೆದು ಕೃಷ್ಣನನ್ನು ಕೊಲ್ಲುವುದಕ್ಕಾಗಿ, ಕಂಸನ ಮನೋಭೀಷ್ಟವನ್ನ ಈಡೇರಿಸುವುದಕ್ಕಾಗಿ ಆಗತಾನೇ ಹುಟ್ಟಿದ ಹಸುಗೂಸುಗಳ ಕಗ್ಗೊಲೆಯನ್ನು ಮಾಡಿದ್ಲು. ಹಾಗೆಯೇ ನಂದನ ಮನೆಗೂ ತೆರಳಿ ರಾತ್ರಿ ಪಕ್ಕದಲ್ಲಿ ಮಲಗಿದ್ದ ಮಗುವಿನ ಮೇಲೆ ಕೈ ಚಾಚಿದ್ದರೂ ಕೂಡ ಆಕೆಗೆ ತಿಳಿಯದಂತೆ ತನ್ನ ಮಾಯೆಯಿಂದ ಅಪಹರಿಸಿ ವನಕ್ಕೆ ಒಯ್ದು ವಿಷ ಸವರಿದ ಮೊಲೆಯನ್ನ ಉಣಿಸಿದಳು. ಆಗ ಭಗವಂತ ಪ್ರಾಣದ ಜೊತೆಗೆ ನೆತ್ತರನ್ನು ಹೀರಿ ಆಕೆ ವಿಕೃತವಾದ ವಿಸ್ತಾರವಾದ ದೊಡ್ಡ ಆಕಾರದಲ್ಲಿ ಕುಸಿದು ಬೀಳುವಂತೆ ಮಾಡಿದ. ನಂದಗೋಪಾದಿಗಳು ಓಡಿ ಬಂದು ನೋಡಿದಾಗ ಕಂಡ ಅಚ್ಚರಿಗೆ ಬಾಯಿ ಮುಚ್ಚಲೇ ಇಲ್ಲ. ಹಾಗೆ ಅವಳ ಒಳಗೆ ಇದ್ದಂತಹ ಉರ್ವಶಿ ಅದು ಕೃಷ್ಣನ ಮೇಲೆ ಅತ್ಯಂತ ಪ್ರೀತಿಯಿಂದ ಹಾಲುಣಿಸಿದಳು ಅನ್ನುವ ಕಾರಣಕ್ಕಾಗಿ ಭಗವಂತನಲ್ಲೇ ಸೇರಿಕೊಂಡಳು. ಹೀಗೆ ಅವಳ ಹಸುವನ್ನ, ಪ್ರಾಣವನ್ನ ಪ್ರೀತಿಯಿಂದ ಸ್ವೀಕರಿಸಿದ, ದುಷ್ಟತನವನ್ನ ಹೊಡೆದೋಡಿಸಿದ. ಹೀಗೆ ತಾಯ್ತನವನ್ನ ತೋರಿದಂತಹ ಆಕೆಯ ಪ್ರೀತಿಗೆ ಮೆಚ್ಚಿ ಅಲ್ಲಿಯ ತನಕ ಮಾಡಿದ ಪಾಪಕ್ಕೆ ಶಿಕ್ಷೆಯನ್ನೂ ನೀಡುವ ಮೂಲಕ ಆಕೆಯನ್ನು ಉದ್ಧಾರ ಮಾಡಿದ. ಇಂದ್ರನ ಗೌತಮನ ಭೇಟಿಯ ಸಂದರ್ಭದಲ್ಲಿ ಕೋಪಗೊಂಡ ಗೌತಮ ಇಂದ್ರನಿಗೂ ಅಹಲ್ಯೆಗೂ ಇಬ್ಬರಿಗೂ ಶಾಪ ಕೊಟ್ಟ. ಆ ಶಾಪದ ಪರಿಣಾಮವಾಗಿ ಕಲ್ಲಾಗಿ ಹೋದಳು ಅನ್ನುವ ಮಾತನ್ನು ನಾವು ಕೇಳ್ತೇವೆ. ಕಲ್ಲಾಗಿ ಹೋಗುವುದು ಅಂದ್ರೆ ಚೇತನ ಯಾವತ್ತೂ ಜಡ ಆಗುವುದಿಲ್ಲ, ಕಲ್ಲಿನಲ್ಲಿ ವಾಸಿಸುವಂತಾಗುವುದು ಅಷ್ಟೇ ತಾತ್ಪರ್ಯ. ಹಾಗಾಗಿ ಕಲ್ಲಿನಲ್ಲೇ ಇದ್ದು ರಾಮಚಂದ್ರನನ್ನ ನಿರಂತರ ಪ್ರಾರ್ಥಿಸಿದಳು. ರಾಮಚಂದ್ರನ ದರ್ಶನದಿಂದಲೇ ಮತ್ತೆ ಮರಳಿ ಶಿಲಾದೇಹವನ್ನು ತೊರೆದು ಹೊರಬರ್ತಾಳೆ ಎನ್ನುವ ಪ್ರತಿಶಾಪವನ್ನೂ ಪಡೆದಿದ್ದಳು. ಹಾಗೆ ಅನಂತ ಕಾಲದಿಂದ ಭಗವಂತನ ಸ್ಮರಣೆಯನ್ನು ಮಾಡುತ್ತಾ ನಿರಂತರವಾಗಿ ತಪಕೈತಾ ಇದ್ದಂತಹ ಸಂದರ್ಭದಲ್ಲಿ ರಾಮಚಂದ್ರ ವಿಶ್ವಾಮಿತ್ರರ ಜೊತೆಗೆ ಬರುತ್ತಿರುವ ಸಂದರ್ಭದಲ್ಲಿ ಆ ಕಲ್ಲನ್ನ ನೋಡಿದೊಡನೆಯೇ ಆಕೆಗೆ ಉದ್ಧಾರವಾಗಲಿ ಎನ್ನುವ ಇಚ್ಛೆಯಂತೆ ಮರಳಿ ದೇಹವನ್ನು ಪಡೆದಳು. ಆಕೆಯನ್ನು ಕರಕೊಂಡು ಬಂದು ಗೌತಮರ ಬಳಿ ಮಾತನಾಡಿಸಿ ಸುಂದರವಾದ ದಾಂಪತ್ಯವನ್ನು ನಡೆಸಿ ಅಂತ ಸಲಹೆ ಇತ್ತು ಅವರನ್ನು ಗೌರವಿಸಿ ಅವರಿಂದ ಆತಿಥ್ಯವನ್ನು ಪಡೆದು ಹೊರಟು ಬಂದ. ಹೀಗೆ ಶಿಲೆಯನ್ನೇ ಸತಿಯನ್ನಾಗಿ ಮಾಡಿ ತ್ರಿಪುರಾಸುರರ ಲಲನೆಯರ ವ್ರತವನ್ನ ಹಾಳುಗೆಡವಿ ಅವರಿಂದ ಬಲ ಪಡೆಯುತ್ತಾ ಇದ್ದಂತಹ ತ್ರಿಪುರಾಸುರರ ಅಹಂಕಾರಕ್ಕೆ ಮದ್ದನ್ನರೆದು ನೀನು ಬುದ್ಧನಾಗಿ ಉತ್ತಮವಾದ ಕೆಲಸವನ್ನ ಮಾಡಿರುವೆ. ಅಂತಹ ಲೋಕದ ಎಲ್ಲಾ ಭಕ್ತರನ್ನ ಬೇರೆ ಬೇರೆ ಕಾಲದಲ್ಲಿ ಒಬ್ಬನೇ ಅನೇಕ ಅವತಾರಗಳ ತೊಟ್ಟು ರಕ್ಷಿಸಿರುವಂತೆ ನನ್ನನ್ನೂ ರಕ್ಷಿಸು ಅಂತ ಭಕ್ತಿಯಿಂದ ಪ್ರಾರ್ಥಿಸ್ತಾ ಇದ್ದಾರೆ. ನಮಸ್ಕಾರ.